ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡ್ತಾ ಇದ್ರಿ. ಇವತ್ತು ಸಿಎಂ ಪತ್ನಿ ಸೈಟ್ ವಾಪಸ್ ಕೊಟ್ಟಿರೋದಕ್ಕೆ ಧನ್ಯವಾದ ಹೇಳಿದ್ದೀರಾ.
ಇಲ್ಲ ಇಲ್ಲ ಇಲ್ಲ, ತಪ್ಪು ತಿಳ್ಕೊಬೇಡಿ. CM ಪತ್ನಿ ವಾಪಸ್ ಕೊಟ್ಟಿರೋದಕ್ಕೆ ಧನ್ಯವಾದ ಹೇಳಿಲ್ಲ. ನಾನು ಒಂದು ತಿಂಗಳಿಂದೆ ಒಂದು ಅಪ್ಲಿಕೇಶನ್ ಹಾಕಿದ್ದೆ ಮೋಡ ಕಮಿಷನರ್ಗೆ. ಏನು ಅಂತ ಹಾಕಿದ್ದೆ, ಅಕ್ರಮವಾಗಿ ಇದು ನಮ್ಮ ಸೈಟ್ ಹೋಗ್ಬಿಟ್ಟಿದೆ, ಪಡ್ಕೊಂಡಿದ್ದಾರೆ, ಅದನ್ನ ವಾಪಸ್ ತಗೊಳ್ಳೋ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ದಾಖಲೆಗಳೆಲ್ಲ ಕೊಟ್ಟಿದ್ದೆ. ಇವತ್ತು ಆ ಪ್ರಕ್ರಿಯೆ ಅವ್ರ ಕೈಯಿಂದ ಆಕ್ಷನ್ ತಗೊಳ್ದಿರಾನೆ ಇವ್ರು ವಾಪಸ್ ಕೊಟ್ಟಿದ್ದಾರೆ. ಆ ವಾಪಸ್ ಕೊಟ್ಟರು ಅದನ್ನ ಇಮಿಡಿಯೇಟ್ ಆಗಿ ಸರ್ಕಾರದ ಬೊಕ್ಕಸಕ್ಕೆ ಅಂತ ವಾಪಸ್ ತಗೊಂಡಿದ್ದಾರೆ. ಅದಕ್ಕೆ ನಾನು I said this a fantastic thing, ಅದು ಒಳ್ಳೆ ಕೆಲಸ ಮಾಡಿದ್ರಿ. ಯಾರಪ್ಪನ ಮನೆ ಗಂಟದು? ಸರ್ಕಾರದ್ದು, ಸರ್ಕಾರ ತಗೊಂಡೈತೆ, ಒಳ್ಳೆ ಕೆಲಸ ಮಾಡಿದ್ರಿ ಅಂದೆ. ಏನ್ ತಪ್ಪದ್ರಲ್ಲಿ? ಎಸ್,
ಸರ್, ಈಗ ನಿಮ್ಮ ಹೋರಾಟ ಮುಂದುವರಿಯುತ್ತಾ ಅಥವಾ ಇಲ್ಲಿಗೆ ನಿಲ್ಲುತ್ತಾ?
ಅದೇಂಗ್ರಿ ನಿಂತೋಗ್ಬಿಡ್ತದೆ? ಸೈಟ್ ವಾಪಸ್ ಬಂದಿದ ತಕ್ಷಣ ಹೋರಾಟ ನಿಂತ್ಬಿಡ್ತದ? ಅಲ್ಲಿ ಮಾಡ್ರೋ ಅಕ್ರಮ ಅಲ್ದಿರ ಆಗ್ಬಿಡ್ತದ? ಈಗ ಪಿಕ್ ಪಾಕೆಟ್ ಮಾಡ್ದ, ಅವ್ನು ಕಳ್ತನ ಮಾಡ್ದ, ತಗೊಂಡ್ಬಿಟ್ಟು ನಾನು ಕದ್ದಿರೋ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ಪೊಲೀಸ್ ಬಿಟ್ಬಿಡ್ತಾರಾ? ಆ ಕಳ್ತನ ಏನ್ ಮಾಡಿದ್ನೋ ಆ ಒಂದು ಕೃತ್ಯ ಇದೆಯಲ್ಲ, ಅದಕ್ಕೆ ಶಿಕ್ಷೆ ಆಗ್ಲೇಬೇಕು, ಹಾಗೆ ಆಗ್ತದೆ
ಸರ್, ಈಗ ಚರ್ಚೆ ಆಗ್ತಿರೋದು ಸೈಟ್ ವಾಪಸ್ ಕೊಟ್ಟಿದ್ದಾರೆ, ಹಾಗಾಗಿ ಈ ಕೇಸ್ ಬಿದ್ದು ಹೋಗುತ್ತೆ ಅನ್ನುವಂತ ಚರ್ಚೆ.
ರೀ. ಇದು ನೀವು ಹೆಂಗೆ ಸೈಟ್ ಕೊಟ್ಟರು ಕೊಡದಿರಿದ್ರು ಕೇಸ್ ಕೇಸೇ. ಯಾಕೆ ಅಂತ ಹೇಳ್ರಿ, ಈಗ ಒಂದು ಮರ್ಡರ್ ಕೇಸ್ ಆದ್ರೆ ಒಂದು 4 ಜನ ನೋಡಿದ್ರಪ್ಪ, ಆ 4 ಜನ ಬಂದು ಸಾಕ್ಷಿ ಹೇಳ್ಬೇಕಪ್ಪ ಕೋರ್ಟಲ್ಲಿ. ಒಬ್ಬ ಇಲ್ಲ ನಾನು ಬೆಳಗ್ಗೆ ನೋಡಿದೆ ಅಂತಾನೆ, ಇನ್ನೊಬ್ಬ ಸಾಯಂಕಾಲ ನೋಡಿದೆ ಅಂತಾನೆ ಮರ್ಡರ್ ಆಗಿದ್ದು, ಇನ್ನೊಬ್ಬ ನಿನ್ನೆ ಆಯ್ತು ಅಂತ ಹೇಳ್ತಾನೆ, ಎಲ್ಲ ವಿಚಿತ್ರವಾಗಿ ಹೇಳ್ತಾರೆ. ಕೇಸ್ ಬಿದ್ದೋಯ್ತಪ್ಪ. ಇದು ಹೆಂಗ್ ಬೀಳ್ತದೆ? ದಾಖಲೆಗಳಲ್ಲೇನ್ರಿ ಇದು? ಇದು ಅವ್ರ ತಲೆ ಕೆಳಗೆ ನಿಂತ್ಕೊಂಡ್ರು ಕೇಸ್ ಬೀಳಕ್ಕಾಗಲ್ಲ. ಈಗ ಅಲ್ಲಿ ನ್ಯಾಯಾಧೀಶರು ಕೊಟ್ಟವ್ರಲ್ಲ, ಅದು ಏನ್ ಇಟ್ಕೊಂಡು ಕೊಟ್ಟರು? ಯಾವ ಎವಿಡೆನ್ಸ್ ಇಟ್ಕೊಂಡು ಕೊಟ್ಟರು? ದಾಖಲೆಗಳ ಮೇಲೆ ಕೊಟ್ಟಿರೋದು ಹೌದಾನೆ ಹೈಕೋರ್ಟು. ಹೆಂಗ್ ಬಿದ್ದೋಗ್ತದೆ ಇದು? ನಾವಂತೂ ಮುಂದುವರಿಸ್ತೀವಪ್ಪ. 28ನೇ ತಾರೀಕು ಬನ್ನಿ, ನಿಮ್ಗೆ ಹೊಸ ರೂಪದಲ್ಲಿ ಕೊಡ್ತೀವಿ ಕೇಸ್ ಅದನ್ನ.
ಸರ್, ಈ ಪ್ರಕರಣದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಮುಂದಾಳತ್ವ ವಹಿಸ್ತಾ ಇದ್ದಾರೆ, ಅವ್ರ ಮೇಲೆ ಕೇಸು ಆಗ್ತಾ ಇದ್ದಾರೆ, ಆದ್ರೆ
ನಾವು ನನಗೆ ಗೊತ್ತಿಲ್ಲ, ನಾನು
ಅಂದ್ರೆ ನೀವು ಮೂರು ಜನ ಕೂಡ
ತಾವ್ಯಾಕೋ ಸೈಲೆಂಟ್ ಆಗ್ತಾ ಇದ್ದಾರೆ ಅನ್ನುವಂತ ಮಾತು.
ರೇ ನೋಡ್ರಿ, ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ, ನನಗೆ ಯಾಕೆ ಬೇಕು? ನಾನು
ಮೂರು ಜನರ ದೂರುದಾರರು ಒಂದೇ ದೃಷ್ಟಿ ಇತ್ತು ಸರ್. ಈ ಮೂರು ಜನ ದೂರುದಾರರು ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ ಕೊಟ್ಟಾಗಲೂ ಕೂಡ ಒಂದೇ ದೃಷ್ಟಿ ಇಟ್ಕೊಂಡು ಕೊಟ್ಟಿದ್ರಿ.
ಇಲ್ಲ ಈಗ ಇಲ್ಲ ಇರ್ಲಿಲ್ಲ. ನಾನು ಅವ್ರು ಕೊಟ್ಟವ್ರಂತೆ ಯಾವನ್ ಗೊತ್ತಿತ್ತು?
ಇದ್ದಕ್ಕಿದ್ದಂಗೆ
ನಾನು ಕೊಟ್ಟ ಮೇಲೆ ನೀವೆಲ್ಲ ಓಡ್ ಬಂದಿದ್ದು. ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಅಲ್ಲಿ ನನ್ನ ಹೆಸರೈತಾ? ನಂದೇ ತಾನ ಫುಲ್ ಕತೆ. ಯಾವುದು ಇದರಲ್ಲಿ ಕ್ಯಾಬಿನೆಟ್ ಡಿಸ್ಕಷನ್ ಆದಾಗ ಬೇರೆ ಒಬ್ಬರ ಹೆಸರು ಏನಾದ್ರು ಕಿಮಿಕ್ ಅಂದವ್ರ ಕ್ಯಾಬಿನೆಟ್ಟು 3 ಅವರ್ ಮಾಡಿದ್ರಲ್ಲ, ನಂದೇ ತಾನೆ. ಹೈಕೋರ್ಟ್ ಆದೇಶ ಓದಿದ್ದೀರಾ ಎಲ್ಲ ನಂದೇ ತಾನೆ. ನಾನ್ಯಾಕೆ ಸುಮ್ಮನೆ ಇರ್ಬೇಕು? ನಾವೇನು ಬಾಯ್ ಹೊಡ್ಕೊಂಡು ರೋಡ್ ರೋಡ್ ನಿಂತ್ಕೊಂಡಿದ್ದೀನಿ, ನನಗೆ ಟಿವಿಯಲ್ಲಿ ಕಾಣಿಸ್ಕೋಬೇಕು ಅಂತಿದ್ಯಾ? ಇವತ್ತು ಹೋದೆ ಅಲ್ಲಿ ಅವ್ರಿಗೆ ಹೇಳಿದೆ, ನೀವು ಬಂದ್ರಿ ಮಾತಾಡ್ತಾ ಇದೀವಿ. ಆ ಒಂದು ಸೂಕ್ಷ್ಮವಾದ ಒಂದು ಸಬ್ಜೆಕ್ಟ್ ಇದ್ದ ಮಾತಾಡಬೇಕು. ದಿನಾ ಪೇಪರಲ್ಲಿ ಕಾಣಿಸ್ಕೋಬೇಕು, ಟಿವಿಯಲ್ಲಿ ಕಾಣಿಸ್ಕೋಬೇಕು ಅನ್ನೋದು ಕಿಚ್ಚಿಲ್ಲ ನಮಗೆ. ಸಿಂಪಲ್.
ನಾವು ಅಲ್ಲಿ ಇದರಲ್ಲಿ ಜನಪ್ರತಿನಿಧಿ ಕೋರ್ಟಲ್ಲಿ ಹೇಳಿದ್ದೀವಿ, 1ನೇ ತಾರೀಕಿತ್ತು, ಒಂದು ತಿಂಗಳು ಟೈಮ್ ಕೊಡಿ ಅಂತ ಹೇಳಿದ್ದೀವಿ. 28ನೇ ತಾರೀಕು ಕೊಟ್ಟಿದ್ದಾರೆ. ನಮ್ಮದು ಇನ್ನ ನಮ್ಮ ಆರ್ಗ್ಯುಮೆಂಟ್ ಇನ್ನ ಮುಂದುವರ್ಸಿಲ್ಲ. ಓಕೆ, ಇದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಕೇಸ್ಗೆ ಇನ್ನೂ ಆದೇಶ ಅಲ್ಲಿಂದ ಬಂದಿಲ್ಲ, ನಾವು ಮುಂದುವರ್ಸೋದು ಅಲ್ಲಿ. ಅದಕ್ಕೆ ನಾವೇನು ಮಾಡಿದ್ದೀವಿ, ಅಮೆಂಡೆಡ್ PCR ಹಾಕ್ತಾ ಇದೀವಿ ಅಂತ ಅವಕಾಶ ಕೇಳಿದ್ದೀವಿ, ಕೊಟ್ಟಿದ್ದಾರೆ. 28ನೇ ತಾರೀಕು ಮೇಲೆ ನೋಡಿ ನಮ್ದು ಯಾವ ರೂಪದಲ್ಲಿ ಬರ್ತದೆ ಅಂತ.